ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆಗೆ ಯಾರಿದ್ದಾರೆ ನಾನೇನು ಹೆಸರು ಹೇಳಬೇಕಾಗಿಲ್ಲ. IPL ಅಂತ ಬಂದರೆ ಅಥವಾ ಯಾವುದಾದ್ರೂ ಇಂಡಿಯಾ ಮ್ಯಾಚಸ್ ಬಂದರೆ ನಮಗೆ TV ಹಿಂದ್ಗಡೆ, ಸ್ಕ್ರೀನ್ ಹಿಂದ್ಗಡೆ ಕೇಳುವಂಥ ವಾಯ್ಸ್ ಇವ್ರದ್ದೆ. ಅಂಕಿತಾ ಅವ್ರ ಜೊತೆ ಇರ್ಬೋದು, ಆಮೇಲೆ ನಮ್ಮ ರೂಪೇಶ್ ಅವ್ರ ಜೊತೆ ಇರ್ಬೋದು, ಒಂದಿಷ್ಟು ಹಿಂದ್ಗಡೆ ಕಾಮೆಂಟ್ರಿ ಕೊಟ್ಕೊಂಡು ನಮ್ಮನ್ನೆಲ್ಲ ರಂಜಿಸೋವಂಥ ಧ್ವನಿ ಇವ್ರದ್ದೆ. ಮೊದಲನೇದಾಗಿ ಇವರು ಒಂದು ಚಲನಚಿತ್ರ ನೋಡೋಕೆ ಬಂದಿರೋದು ನನಗೆ ತುಂಬಾ ಖುಷಿ ಆಯಿತು.
ಏ ಯಾಕ್ರಿ, ನಾವು ಹುಟ್ಟು ಬೆಳೆದಿದ್ದೆಲ್ಲ ಅಣ್ಣವ್ರ ಪಿಕ್ಚರ್ ನೋಡ್ತಾರೆ. ಈ ಥರ ಒಂದು ಅವಕಾಶ ಸಿಗಲಿಲ್ಲ ನಮಗೆ ಯಾರು.
ಯಾವ ಥರ?
ಇದು ಆ್ಯಕ್ಚುಲಿ ನಿಮ್ಗೆ ನಿಜ ಹೇಳಬೇಕು ಅಂದರೆ ಸೆಕೆಂಡ್ ಪ್ರೀಮಿಯರ್ ನನ್ನ ಲೈಫಲ್ಲಿ ನಾನು ಅಟೆಂಡ್ ಮಾಡ್ತಾ ಇರೋದು.
ಓಕೆ, ಅಲ್ವಾ? ಹೌದು.
ಮೊದಲನೇದು ನಮ್ಮ ವಿಜಯ ಭರದ್ವಾಜ್ ಇದ್ದಾರಲ್ಲ, ಅವರ ಮಾವ ಬಂದು ಡೈರೆಕ್ಟರ್ ಆಗಿದ್ದರು, ಕಟ್ಟೆ ರಾಮಚಂದ್ರ ಅಂತ.
ಹಾಂ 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 ಓಕೆ.
ಸೊ ಅವ್ರು ಕರ್ಕೊಂಡು ಹೋಗಿದ್ರು ಒಂದು ಮೂವಿಗೆ, ವಸಂತ್ ಕಲರ್ ಲ್ಯಾಬ್ ಶಾಂತಿನಗರಲ್ಲಿ, ಮೈಕಲ್ ಮದನ್ ಕಾಮರಾಜನ್ ಅಂತ ಕಮಲ್ ಹಾಸನ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಎದ್ದು ಬಿದ್ದು ನಕ್ಕದ್ವಿ. ಆ್ಯಂಡ್ ಈ ಸೆಕೆಂಡ್ ಮೂವಿ ನಾನು ಬರ್ತಾ ಇರೋದು, ಅದೂ ಒಂಥರ ಕಾಮಿಡಿ, ಅದು ಒಂಥರ ವಿಚಿತ್ರ ಕತೆ ಅಂದರೆ ಇದು ಒಂಥರ ವಿಚಿತ್ರ ಕತೆ.
ಹ್ಞೂ ಓಕೆ.
ಹಾಗಾಗಿ ಎರಡು ಎಕ್ಸ್ಪೀರಿಯನ್ಸು ಬೊಂಬಾಟಾಗಿದೆ ನನಗೆ.
ಇವಾಗ ಫ್ಯಾಮ್ಲಿ ಡ್ರಾಮಾನ ಇವಾಗ ನೀವು ಕಾಮೆಂಟ್ರಿ ಹೇಳ್ತೀರಲ್ಲ, ಆ ಸ್ಟೈಲಲ್ಲಿ ಒಂದು 4 ಲೈನ್ ಹೇಳ್ಬೋದು ಅಂದರೆ ಹೆಂಗೆ ಹೇಳ್ತೀರಾ, ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಅಲ್ಲ, ಇಲ್ಲಿ ಕುತೂಹಲ ಏನಪ್ಪ ಅಂದರೆ ಏನಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ ನಿಮಗೆ.
ಹ್ಞೂ
ನಾವು ಮ್ಯಾಚು ಅಂತ ಮಾತಾಡಿದಾಗ ಇದು ಇವರು ಗೆಲ್ಬೋದು, ಅವರು ಗೆಲ್ಬೋದು, ಟೈ ಆಗ್ಬೋದು, ಸೂಪರ್ ಓವರ್ ಆಗ್ಬೋದು ಅಂತ ಹೇಳ್ತೀವಲ್ಲ, ಆ ಥರ ಒಂದು ಏನು ಹೇಳ್ತೀರಾ, ಕುತೂಹಲ ಕೆರಳಿಸೋ ಅಂಥ ಒಂದು ಕ್ಲೈಮ್ಯಾಕ್ಸ್ ಇದೆ.
ಹ್ಞೂ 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 ಹ್ಞೂ
ಹಾಗಾಗಿ ಎಲ್ರಿಗೂ ಏನು ಹೇಳ್ತೀರಾ ಗೊತ್ತಾ, ನಿಮ್ಗೆ ಏನಾದ್ರು ವರೀಸಿತ್ತು, ತೊಂದರೆ ಇತ್ತು, ತಾಪತ್ರಯ ಇತ್ತು ಅಂದರೆ ಬಂದು ಈ ಮೂವಿನ ನೋಡಿ, ಆ ಚಿಂತೆನೆಲ್ಲ ಮರೆಸೋ ತಾಕತ್ತಿರೋ ಅಂತ ಒಂದು ಪಿಕ್ಚರ್ ಅಂತ ನಾನು ಹೇಳ್ತೀನಪ್ಪ.
ಹ್ಞೂ ಓಕೆ. ನನಗೆ ಕಟ್ಟ ಅಭಿಮಾನಿ ನೀವು RCB ನೋಡಿ, ಇವತ್ತು ಕೂಡ ರೆಡ್ ಜೆರ್ಸಿ ಹಾಕೊಂಬಂದಿದ್ದೀರಾ. ತುಂಬಾ ಅದೇ, ನಾನು RCB ಅಭಿಮಾನಿ, ನೀವು ಅಭಿಮಾನಿ.
ಹೌದು, ಆಲ್ವೇಸ್ ನಾನು ಅಷ್ಟೇ, ನೀವು ಅಷ್ಟೇ.
ಸೊ ಒಂದು ಸುದ್ದಿ ಇದೆ, KL Rahul ಅವರು RCBಗೆ ಬರ್ತಿದ್ದಾರೆ ಅಂತ. ಏನು ಹೇಳ್ತೀರಾ ಅದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ?
ನಾನು ಹೇಳ್ತೀನಲ್ಲ, ಇದು ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ ವೈದ್ಯರು ಹೇಳಿದ್ದು ಹಾಲು ಅಂತ.
ಹ್ಞೂ
ಇಲ್ಲ ನೋಡಿ, ಒಬ್ಬ ಕ್ಯಾಪ್ಟನ್ ಬೇಕು, ಒಬ್ಬ ಕನ್ನಡಿಗ ಆಗ್ಬಿಟ್ರೆ ಹೇಗಿರುತ್ತೆ.
ಹ್ಞೂ
ಒಂದು ಕಾಲದಲ್ಲಿ RCBನ ಲೀಡ್ ಮಾಡಿದರು ಅನಿಲ್ ಕುಂಬ್ಳೆ ಅವರು, ನಮ್ಮ ಕನ್ನಡಿಗ, ಫೈನಲ್ಸ್ ತನಕ ತೊಗೊಂಡೋಗಿದ್ರು.
ಹ್ಞೂ ಹೌದು ಹೌದು.
ರಾಹುಲ್ ದ್ರಾವಿಡ್ ಪ್ರಯತ್ನ ಪಟ್ಟರು, ಅಷ್ಟೊಂದು ಆಗಲಿಲ್ಲ.
ಹ್ಞೂ
ಬಟ್ ಆದ್ರೂ KL Rahul ಬಂದರೆ ಸಖತ್ತಾಗಿರುತ್ತೆ ಅಂತ ಅನಿಸುತ್ತೆ.
ಹ್ಞೂ
ಒಂದು ಟಾಪ್ ಆಫ್ the ಆರ್ಡ್ರಲ್ಲಿ ಒಬ್ಬ ಸಾಲಿಡ್ ಆಗಿರೋ ಇಂಡಿಯನ್ ಬ್ಯಾಟ್ಸ್ಮನ್ ಬರ್ತಾನೆ, ಆಮೇಲೆ ಕ್ಯಾಪ್ಟನ್ಸಿ ಮಾಡಿರೋ ಅನುಭವ, ಆಮೇಲೆ ಇದು ಮೆಗಾ ಆಕ್ಷನ್ ಆಗ್ತಾ ಇರೋದ್ರಿಂದ ಇನ್ನು 3 ಇಯರ್ಸ್ ನೋಡಬೇಕಾಗತ್ತೆ, not just ಈ ವರ್ಷ, ಇನ್ 3 ಇಯರ್ಸು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫ್ಯಾಫ್ ಡುಪ್ಲೆಸಿಗೆ ಏಜ್ ಆಗಿರೋದ್ರಿಂದ ಮೇ ಬಿ ಈ ವರ್ಷ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿದ್ರೆ ನೆಕ್ಸ್ಟ್ 2 ವರ್ಷ ಕಷ್ಟ ಆಗುತ್ತೆ RCBಗೆ.
ಕರೆಕ್ಟ್.
ಇನ್ನು ನೆಕ್ಸ್ಟ್ 3 ಇಯರ್ಸ್ ಸರ್ವ್ ಮಾಡೋ ತಾಕತ್ತ ಆ್ಯಸ್ ಕ್ಯಾಪ್ಟನ್ ಯಾರಿಗಿದೆ ಅಂದರೆ ಅದು KL Rahul. ಸಿಕ್ಬಿಟ್ರೆ ವರದಾನ ಅಂತ ಹೇಳ್ತೀನಪ್ಪ.
ಹ್ಞೂ ನಮಗೆ ವರದಾನ ಕನ್ನಡಿಗರಿಗೆ.
ಕಣ್ಣಿ ಮುಲಾಜಿಲ್ದೆ
ಹಂಗಂದ್ರೆ ಈ ಸರಿ ಕಪ್ ನಮ್ಮದೇ.
ಅದನ್ನು ಮಾತ್ರ ನಾವು ಹೇಳೋಕ್ಕಾಗೋದಿಲ್ಲ, ಒಳ್ಳೆ ಪ್ರಯತ್ನ ಅಂತೂ ಕೊಡ್ತೀವಿ.
ಓಕೆ. ಹ್ಞೂ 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 ಇವಾಗ 17 ವರ್ಷಗಳ ನಂತರ ನಾವು ಮೊನ್ನೆ ತಾನೇ ಒಂದು ವರ್ಲ್ಡ್ ಕಪ್ ಗೆದ್ವಿ. ಯಾಕಂದ್ರೆ 2007ರಲ್ಲಿ ಗೆದ್ದಿದ್ದು, ಮತ್ತು 2024ರಲ್ಲಿ ಗೆದ್ವಿ. ಎಷ್ಟು ಖುಷಿ ಆಯಿತು ಅಂದರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ನಮ್ಮ ರಾಹುಲ್ ದ್ರಾವಿಡ್ ಅವ್ರ ಬಗ್ಗೆ?
ಏ ಸಾಕ, ಏ ಬೊಂಬಾಟಾಗಿತ್ತು ರೀ. ಯಾಕಂದರೆ ನೋಡಿ, ಒಂದು ಹಿಂಟ್ ಇತ್ತು ಅಥವಾ ಕ್ಲೂ ಇತ್ತು ನಮಗೆ.
ನಾವು ಇಂಡಿಯಾಲ್ಲಿ ನಡೆದಂಥ 2023 ವರ್ಲ್ಡ್ ಕಪ್ 10 10 ಮ್ಯಾಚ್ ಗೆದ್ಕೊಂಬಂದಿದ್ವಿ. ಜಸ್ಟ್ ಫೈನಲ್ಸಲ್ಲಿ ಮಾತ್ರ ನಾವು ಒಂಚೂರು ಎಡವಿದ್ವಿ ಅಂತ ಹೇಳಿದ್ರೆ, ಅಲ್ಲಿ ಆಲ್ರೆಡಿ ನಮ್ಗೆ ಹಿಂಟಿತ್ತು, ವರ್ಲ್ಡ್ ಕಪ್ ಅಂತ ವೇದಿಕೆ ಬಂದಾಗ ಇಂಡಿಯಾ ಡಾಮಿನೇಟ್ ಮಾಡೋ ತಾಕತ್ತಿದೆ. ಆ ಕನ್ಸಿಸ್ಟೆನ್ಸಿ ಕೂಡ ತೋರಿಸಿದೆ. ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪು ಸತತವಾಗಿ ಎರಡು ಬಾರಿ ಫೈನಲ್ಸ್ ಬಂದಿದ್ದು, ಫೈನಲ್ಸಲ್ಲಿ ಗೆಲ್ಲದೆ ಇರೋದು. ಸೊ ಈ T20 world cup ಒಂದೇ ಒಂದು ಗೇಮು ಸೋಲ್ದೆ, ಸೋಲಿಲ್ಲದ ಸರ್ದಾರ ಥರ ಈ ಒಂದು ಕಪ್ನೇ ಎತ್ತಿದ್ದು. ಯಾರೂ ಈ ಥರ ದಾಖಲೆ ವರ್ಲ್ಡ್ ಕಪ್ಪಲ್ಲಿ ಮಾಡೇ ಇಲ್ಲ. ಆ ಸಾಧನೆ ನಮ್ಮದು ಅಂದರೆ ನಿಜವಾಗ್ಲೂ ಹೆಮ್ಮೆ ವಿಷಯ. ಆಮೇಲೆ ಐಸಿಂಗ್ ಆನ್ the cake ಏನಪ್ಪ ಅಂದರೆ, ಈ ತಂಡದ ಕ್ಯಾಪ್ಟನ್ ರಾದರ್ ಕೋಚ್ ಯಾರಾಗಿದ್ರು ಅಂದರೆ ನಮ್ಮ ರಾಹುಲ್ ದ್ರಾವಿಡ್. ಲಾಸ್ಟ್ ಟೈಮ್ ಇಂಡಿಯಾ ಒಂದು T20 world cup ಗೆದ್ದಾಗ ಅಲ್ಲೂ ಒಬ್ಬ ಕನ್ನಡಿಗನ ಪಾತ್ರ ಇತ್ತು. ಯಾರು? ನಮ್ಮ BK Venkatesh Prasad ಅವರು ಫಾಸ್ಟ್ ಬೌಲಿಂಗ್ ಕೋಚ್ ಆಗಿದ್ರು. ಈ ಸತಿ ಹೆಡ್ ಕೋಚ್ ಆಗಿ ನಮ್ಮ ರಾಹುಲ್ ದ್ರಾವಿಡ್ ಅವರು. ಸೊ ನಮಗೆ ಹೆಮ್ಮೆ. ಆಮೇಲೆ ಭಾರತಕ್ಕೆ ಈ ಒಂದು ಏನು ಹೇಳ್ತೀರಾ, ವರ್ಲ್ಡ್ ಚಾಂಪಿಯನ್ಸ್ ಅನ್ನೋ ಪಟ್ಟನ ತಂದ್ಕೊಡಿ.
ಈಗ ಮತ್ತೆ ವಾಪಸ್ ಮಹಾರಾಜ ಟ್ರೋಫಿ ಸ್ಟಾರ್ಟ್ ಆಗ್ತಾ ಇದೆ.
ಇವತ್ತು ಆಕ್ಷನ್ ಆಯಿತು.
ಆಕ್ಷನ್ಸ್, ಎಸ್, ಆಕ್ಷನ್ಸ್ ಬೇರೆ ಇತ್ತು. ಸೊ ನನ್ನ ಫ್ರೆಂಡ್ ಕೂಡ ಇದ್ದಾನೆ ಅದರಲ್ಲಿ, ಜಯಂತ್ ಅಂತ ಆಡ್ತಾ ಇದ್ದಾನೆ. ಗುಲ್ಬರ್ಗ ಟೀಮ್ಗೆ ಆಡ್ತಾ ಇದ್ದಾನೆ.
Very nice, very ಏ ಇಲ್ಲ ರೀ, ಇದು ಒಂಥರ ಏನು ಗೊತ್ತಾ, ಫೀಡಿಂಗ್.
So ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಇವಾಗ ನೀವು ಹೈಸ್ಕೂಲು ಕಾಲೇಜ್ಗೆಲ್ಲ ನರ್ಸರಿನೇ ಮೇಯ್ನು ಅಂತ ಹೇಳಿದ್ರೆ, ಈಗ ಕ್ರಿಕೆಟ್ಗೆ ಅಥವಾ IPLಗೆ ನರ್ಸರಿ ಯಾವುದಂದ್ರೆ ಈ ಥರ ಪ್ರೀಮಿಯರ್ ಲೀಗ್ಗಳು. ಕರ್ನಾಟಕ ನನಗೆ ತಿಳಿದಂಗೆ ಇಡೀ ಇಂಡಿಯಾಲಿ one of the first association start ಮಾಡಿದ್ದು. ನನಗೂ ಜ್ಞಾಪಕ ಇದೆ, ಪ್ರಾವಿಡೆಂಟ್ ಗೆದ್ದಿದ್ದು ಫಸ್ಟ್. ಆವಾಗ ನಾನು ಮ್ಯಾನೇಜರ್ ಆಗಿದ್ದೆ ಆ ಟೀಮ್ಗೆ. ಆ ಥರ ಒಂದು ಏನು ಹೇಳ್ತೀರಾ, ಬೇರೆಯವರು ಯೋಚನೆ ಮಾಡೋಕ್ಕೆ ಮುಂಚೆ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಹಾಗಾಗಿ ಇದು ನೋಡಿ, ಮಹಾರಾಜ ಟ್ರೋಫಿ ನಡೆಯುವಾಗ 10 ಫ್ರಾಂಚೈಸಿ ಟ್ಯಾಲೆಂಟ್ ಹಂಟ್ಗಳು ಬಂದು ನೋಡ್ತಾರೆ, ಯಾವ ಪ್ರತಿಭೆ ಮೇಲೆ ಕಣ್ಣಿಡಬೇಕು, ಯಾವ ಪ್ರತಿಭೆನ ಫಾಲೋ ಮಾಡಬೇಕು, ಯಾವ ಪ್ರತಿಭೆ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ. ಹಾಗಾಗಿ ಇದು ಬೆಸ್ಟ್ ಪ್ಲ್ಯಾಟ್ಫಾರ್ಮು ಒಬ್ಬ ಯಂಗ್ಸ್ಟರ್ಗೆ ಮಿಂಚೋದಕ್ಕೆ ಅಂತ ಅದನ್ನು ಸಜ್ಜು ಮಾಡಿಕೊಡ್ತಾ ಇದೆ ನಮ್ಮ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್.
ಕೊನೆಯದಾಗಿ, RCB ಎಷ್ಟೇ ಸರಿ ಸೋತ್ರು ನಮ್ಮ ಟೀಮು RCB ನಮ್ಮ ಕರ್ನಾಟಕದ ತಂಡ.
ಸರ್, ಹೆತ್ತವ್ರಿಗೆ ಹೆಗ್ಣ ಮುದ್ದು.
ಅಷ್ಟೇ.
ಹಾಂ.
ಈ RCB ಅಭಿಮಾನಿಗಳ ಬಗ್ಗೆ ನೀವು ಯಾವಾಗಲೂ ಮಾತಾಡ್ತಿರ್ತೀರ. ಸೊ ಇವಾಗ ಏನು ಹೇಳ್ತೀರಾ RCB ಅಭಿಮಾನಿಗಳಿಗೆ?
ಏ ಸ್ವಾಮಿ, ನಾನು ಹೇಳ್ತೀನಿ ಕೇಳಿ. ಜಗತ್ತಲ್ಲಿ ಎಂತೆಂಥ ತಂಡಗಳನ್ನ ನಾವು ನೋಡಿದ್ವಿ, ಅವ್ರ ಫ್ಯಾನ್ಸ್ಗಳನ್ನ ನಾವು ನೋಡ್ಬಿಟ್ವಿ. ಬಟ್ RCB ಫ್ಯಾನ್ಗಳು ಒಂದು ಕಡೆ, ಬೇರೆಯವರೆಲ್ಲ ಇನ್ನೊಂದು ಕಡೆ ಅಂತ ಹೇಳ್ಬೇಕು. ಯಾಕೆ ಗೊತ್ತಾ? ಯಾವುದೇ ಒಂದು ಟ್ರೋಫಿ ಗೆಲ್ಲದೆ ಇರೋ ಅಂಥ ಒಂದು ಟೀಮ್ಗೆ ಈ ಥರ ಫೆನಾಟಿಕ್ ಫಾಲೋಯಿಂಗ್ ಇರೋದು ನಮ್ಮ ಅಪ್ರಾಣೆ ನಾನು ನೋಡೇ ಇಲ್ಲ ಎಲ್ಲ. ಆಮೇಲೆ ಇದು ಒಂಥರ ವರ ಅಥವಾ ನಮ್ಮ RCB team ಪುಣ್ಯ ಮಾಡಿರಬೇಕು ಈ ಥರ ಒಂದು ಫ್ಯಾನ್ ಬೇಸ್ನ ತೊಗೊಳೋದಕ್ಕೆ. ಆಮೇಲೆ ನೀವು ಹೇಳಿದ್ರಿ 17 years of IPL ಆಗಿದೆ ಅಂತ, ಇದು 18th year ಆಗುತ್ತೆ. 18 ಅಂದರೆ ನಮ್ಗೆ ಗೊತ್ತಲ್ಲ, ಒಂಥರ ವಿಷಯ.
ನಂಬರ್
ಮತ್ತು ಎಲ್ಲ ಮ್ಯಾಚ್ ಆಗಿ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಸೊ ಇದೆಲ್ಲ ಲೆಕ್ಕಾಚಾರ ಹಾಕಿದ್ರೆ ಒಳ್ಳೆ ಹೋಪಿಂದ ಈ ಸೀಸನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಮ್ಮ RCB ಅಭಿಮಾನಿಗಳು ಅಂತ ಅನಿಸ್ತಾ ಇದೆ.
ಕೊನೆಗೂ ಹೇಳ್ಬಿಟ್ರಪ್ಪ ಬಾಯಲ್ಲಿ, ಈ ಸರಿ ಕಪ್ ನಮ್ಮದೇ ಅಂತ ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಬಟ್ ಎನಿವೆ, ಇವ್ರ ಮಾತುಗಳು ನಿಜ ಆಗಲಿ. ಮತ್ತೆ ಇವ್ರನ್ನ ಸಿಗೋಣ. ಅಲ್ಲಿವರೆಗೂ ಸರ್, ಮತ್ತೆ ಇನ್ನಷ್ಟು ಕನ್ನಡ ಚಿತ್ರಗಳನ್ನ ನೋಡಿ. ಯಾಕಂದರೆ ನೀವು ಸೆಲೆಬ್ರಿಟಿಗಳು ಈ ಥರದ ಮೂವಿಗಳನ್ನ
ಸರ್, ನಾವು ಸೆಲೆಬ್ರಿಟಿ ಅಂತೂ ಖಂಡಿತ ಅಲ್ಲ, ಸುಮ್ಮನೆ.
ಸೆಲೆಬ್ರಿಟಿ ನಮಗೆ
ಏ, ನನಗೆ ನೀವುಗಳು ಫ್ಯಾನ್ಸೇ ಸೆಲೆಬ್ರಿಟಿ, ಯಾಕಂದರೆ ನೀವಿಲ್ಲದೆ ನಾವಿಲ್ಲ, ಗೊತ್ತಲ್ಲ?
ನಿಜ ಸರ್, ಬಟ್ ನೀವು ತೋರಿಸಿರೋ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಿದ್ದೀವಿ ಅಂದಾಗ ನೀವು ನಮಗೆ ಅದೇ ಏನು ಸೆಲೆಬ್ರಿಟಿ ಆಗೇ ಆಗ್ತೀರಾ. ಹಾಗಾಗಿ ಈ ಥರದ ಚಿತ್ರಗಳನ್ನು ದಯವಿಟ್ಟು ಬೆಂಬಲಿಸಿ. ಮುಂದಿನ ದಿನಗಳಲ್ಲಿ ನಾನು ಕನ್ನಡ ಇಂಡಸ್ಟ್ರಿಯಲ್ಲಿರುವಂಥ ಡೈರೆಕ್ಟರ್ಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಸರ್ಗೆ ಇಂಟ್ರೆಸ್ಟ್ ಇದೆ ಪ್ರೀಮಿಯರ್ ಶೋಗಳನ್ನು ನೋಡೋಕ್ಕೆ, ಅದಾದಮೇಲೆ ಕನ್ನಡ ಚಿತ್ರಗಳನ್ನ ಸಪೋರ್ಟ್ ಮಾಡೋಕ್ಕೆ. ಸೊ ಸರ್ ಕೂಡ ಎಸ್, ಜಾನಿ ಸರ್ ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರಗಳನ್ನು ಸಪೋರ್ಟ್ ಮಾಡ್ತಾರೆ.
100% ಕನ್ನಡ ಎಲ್ಲ ಜಾನಿ ಅಲ್ಲಿ, ಗೊತ್ತಲ್ಲ? ಹಾಂ,
ಇನ್ನಷ್ಟು ಕನ್ನಡದ ಹೆಚ್ಚು ಚಿತ್ರಗಳನ್ನು, ಪ್ರೀಮಿಯರ್ ಶೋಗಳನ್ನು ನೋಡ್ಬಿಟ್ಟು ನಮ್ಮ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ. Thank you so much sir, Jani sir. ನಿಮ್ಮನ್ನು ಮಾತಾಡಿಸಿ ನಂಗೆ ತುಂಬಾ ಖುಷಿ ಆಯಿತು.
thank you, thank you so much sir.
ಎಷ್ಟೋ ಜನರಿಗೆ ನೀವು ಕ್ರಿಕೆಟರ್ಸ್ಗೆ ಮೈಕ್ ಹಿಡಿದಿರ್ತೀರಾ, ಇವತ್ತು ನಾನು ನಿಮಗೆ ಮೈಕ್ ಹಿಡಿದೀನಿ. ಸೊ ನನಗೆ ಖುಷಿ ಆಗ್ತಿದೆ.
ನೀವಿವತ್ತು ಲೀಡ್, ನಾನು ಎಕ್ಸ್ಪರ್ಟ್ ಬಿಡ್ರಿ.
Thank you sir, thank you, thank you.